ನಮಸ್ತೆ.
ಜೋರಾಗಿ.
ನಮಸ್ತೆ ಎಲ್ಲರಿಗೂ. ನಮಸ್ತೆ ನಮ್ಮ ಬಲ ಇನ್ನೊಮ್ಮೆ ಸ್ಟಾರ್ಟ್ ಮಾಡ್ರಿ ಅಜ್ಜಿ.
ಸ್ಟಾರ್ಟ್.
ಎಲ್ಲರಿಗೂ ದೀಪಾವಳಿ
ಹಬ್ಬದ ಹಬ್ಬದ ಹಬ್ಬದ
ಹಬ್ಬದ
ಹಾರ್ದಿಕ
ಹಾರ್ದಿಕ ಶುಭಾಶಯಗಳು.
ನೋಡ್ರಿ, ಇಲ್ಲೇ ಹಬ್ಬಕ್ಕೆ ನಾಳೆ ಲಕ್ಷ್ಮೀ ಪೂಜಾ ಅಲ್ರಿ, ಚೆಂಡು ಹೂವು ಮತ್ತು ಮಾವಿನ ತೊಳಲು ತಂದಿದ್ದೀವಿ. ಅವನ್ನ ಬಾಗಿಲಿಗೆ ಕಟ್ಟಬೇಕೀಗ. ಮಾರ್ಕೆಟ್ನಿಂದ ನಮ್ಮ ಮಗ ನಮ್ಮ ಮನೆಯವರು ತೊಗೊಂಡು ಬಂದಿದ್ದರು. ಅವನ್ನ ಈಗ ಪೋಣಿಸಿ ಕಟ್ಟಬೇಕ್ರಿ ಬಾಗಿಲಿಗೆ. ಮತ್ತು ಬಾಳೆಕಂಬ, ಕಬ್ಬಿನ ಗಳ ತಂದಿದ್ದಾರೆ ರೀ. ಇಲ್ಲಿ ನಮ್ಮ ಮನೇಲಿ ಅನ್ನಪೂರ್ಣೇಶ್ವರಿ ಫೋಟೋ ಐತಿ. ಮತ್ತು ಇಲ್ಲೇ ಬಾಗಿಲಿಗೆ ನಮ್ಮ ಮಗ ತೋರಣ ಪೋಣಿಸ್ಕಿಶಿನ್ ಕಟ್ಟಿದಾನ. ಮಾವಿನ ತೋ ತೊಳಲು ಮತ್ತು ಚೆಂಡು ಹೂವು. ಇಲ್ಲೇ ತಲಬಾಗಿಲಿಗೆ ಒಂದು ತೋರಣ ಕಟ್ಟಿದ್ದೀವಿ. ಹಬ್ಬ ನೋಡ್ರಿ ಹಿಂಗದ ನಮ್ಮ ಮನೆ ಹಬ್ಬ, ಹಬ್ಬದ ತಯಾರಿ. ಮಾವಿನ ತೋರಣ ಕಟ್ಟಿದ್ದೀವಿ, ಚೆಂಡು ಹೂವು ಹಾಕಿ ಪೋಣಿಸಿ ಮಾವಿನ ತೋರಣ ರೆಡಿ ಆಗ್ಯದ. ನಮಸ್ಕಾರ ಫ್ರೆಂಡ್ಸ್, ನೋಡ್ರಿ ಲಕ್ಷ್ಮೀ ಪೂಜೆ ಮಾಡಕ್ಕೆ ನಾನು ಮನೆಯಲ್ಲೇ ಎಂಬ್ರಾಯ್ಡ್ರಿ ಮಾಡಿದಂಥ ಗಣಪತಿ ಕರ್ಟನ್ ಐತಿದು. ಗಣಪತಿ ನಟರಾಜನ ಥರ ನೃತ್ಯ ಮಾಡುವಂಥ ಡಿಸೈನ್ ಐತಿ. ಇವೆಲ್ಲ ನಾನೇ ಹಾಕಿದ್ದು ಕರ್ಟನ್ನು, ಟೇಬಲ್ ಕ್ಲಾತು, ಎಂಬ್ರಾಯ್ಡ್ರಿ. ಇದು ಮೇಟಿ ಬಟ್ಟೆ ಮ್ಯಾಗ ಹಾಕಿದ್ದು. ಇವತ್ತು ದೀಪಾವಳಿ ಅಮಾವಾಸ್ಯೆ ಅಲ್ರಿ, ನಮ್ಮ ಮಗ ಈ ಥರ ಮಂಟಪ ರೆಡಿ ಮಾಡಿದ್ದ. ಬಾಳೆಕಂಬ, ಕಬ್ಬು ಎಲ್ಲ ತಂದು ಇನ್ನು ಲಕ್ಷ್ಮೀನ ಕೂಡಿಸ್ತೀವಿ ನಾವು. ಲಕ್ಷ್ಮೀನ ಕೂಡಿಸಿ ಪೂಜೆ ಪ್ರಾರಂಭ ಮಾಡ್ತೀವಿ. ನೋಡ್ರಿ ನಮ್ಮ ಮನೆಯ ದೀಪಾವಳಿ ಅಮಾವಾಸ್ಯದ ಮಹಾಲಕ್ಷ್ಮಿ ಪೂಜೆ.
ಲಕ್ಷ್ಮೀ ಪೂಜಾ ಮಾಡೇವು ನೋಡ್ರಿ. ಇವತ್ತು ದೀಪಾವಳಿ ಮಹಾಲಕ್ಷ್ಮಿ ಅಮಾವಾಸ್ಯೆ ಅಲ್ರಿ ಇವತ್ತು. ಎಷ್ಟು ಸಂಕ್ಷಿಪ್ತಾಗೆ ಮಾಡಿರ್ತೇವೆ ನಾವು. ಇದು ತೋರಣ ನಾವು ಮನೆಯಲ್ಲೇ ರೆಡಿ ಮಾಡಿದ್ದು. ಹೂವನ್ನು ತಂದು, ಚೆಂಡು ಹೂವು ಸಿಗ್ತಾವಲ್ರಿ, ಎಷ್ಟು ರೆಡಿ ಮಾಡ್ತೇವೆ ರೀ ಸಿಂಪಲ್ಲಾಗಿ. ನಮ್ಗೆ ಎಷ್ಟು ಆಗ್ತೈತೆ ಅಷ್ಟು ಮಾಡ್ತೇವೆ ರೀ. ಭಾಳ ಗ್ರ್ಯಾಂಡನೂ ಅಲ್ಲ, ಅತಿ ಕಡಿಮೆನೂ ಅಲ್ಲ, ಸ್ವಲ್ಪ ಅಷ್ಟೇ ಸಿಂಪಲ್.
ಅಪ್ಪ, ಅಜ್ಜಿ ಸ್ವಲ್ಪ ಹಿಂಗೆ ಮಾಡ್ಲಲ್ಲ.
ಈಗ ಬ್ಯಾಡ ತಡಿ ಇನ್ನ.
ಒಂದು ಥೋಡೆ ತೆಗೀರ ಅಜ್ಜಿ, ನಾ ಹಿಂಗೆ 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 ಮಾಡ್ತೇನೆ.
ಸರಿ.
ಸ್ಮೈಲ ಸುಮ್ಮನೆ ಕೈಯ. ನಿಂದು ಅದೇ ಇನ್ನು ಇಬ್ರು ತಗೊಳ್ಳಮ್ಮ, ಇಬ್ರು ತಳಗ್ ನಿಂತು ತಗೊಳ್ಳಮ್ಮ. ತಳಗ್ ನಿಂದ್ರ, ನೀ ಮ್ಯಾಗ ನಿಂದ್ರ, ಮ್ಯಾಗ ನಿಂದ್ರ ಹರೀಶ, ಮ್ಯಾಗ ನಿಂದ್ರ ತಗೊಳ್ಳಮ್ಮ. ತಕ್ಕೊಮ್ಮಿ ತಕ್ಕೊಮ್ಮಿ. ಏ ಬಾ ಇಲ್ಲ.
ಅದು ಅದೊಂದು ಮ್ಯಾಲ್ ಮಾಡೋಣ. ಆಗ ಬದುಕಿಂದ ಒಳಗೆ ಹೋಗಿದ್ ನೋಡು.
ನಿಮ್ ಮೊಬೈಲ್ ಮಾಡ್ಲಿಲ್ವಾ? ಅದನ್ನ ಪೊಲೀಸರು ಹುಡ್ಕೊಡ್ತಾರೆ, ನಿಮ್ ಮೊಬೈಲ್ ನೋಡ್ಕೊಳ್ರಿ. ಬಂದ್ಬಿಟ್ಟ ಇಲ್ಲಿ ಬಾ. ಮೊಬೈಲ್ ವಿಡಿಯೋಸ್ ಲೀಕ್ ಆಗಿದೆ ಸರ್.
ನಾನ್
ನಾಳೆ ಚಪಾತಿ ಮಾಡ್ಕೊಡ್ತೇವೆ.
<laughs>
ಇಲ್ಲಿ ಹತ್ತು ಇದ್ರ ಮೇಲೆ ಇಲ್ಲಿ. ಹತ್ತಾರೆ.
ಅರೆ, ದೂರ ಸರಿ.
ದೀಪಾವಳಿ ದೀಪಾವಳಿ.
ಅರೆ, ದೂರ ಸರಿ. ಆರ್ಯ, ಈ ಕಡೆ ಬಾ. ನೋಡ್ ತಮ್ಮ ಇಲ್ಲಿ ನೋಡಲ್ಲಿ.
ಸರಿನಾ?
ಇವೇನ್ ನಾವು ತರಗ.
ಇನ್ನೊಮ್ಮೆ ಮಚ್ಚ ಪಾಪ, ಇನ್ನೊಮ್ಮೆ ಇನ್ನೊಮ್ಮೆ. ಏಯ್ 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 ಏಯ್.
ಏನವು? ದೂರ ದೂರ ದೂರ, ಕೈ ದೂರ ಮಾಡ.
ತಡ.
ಅರೆ, ಈ ಕಡೆ ಬಾ.
ಏನ್ ಹೋಗತೈತಿ? ಏನ್ ಹೋಗತೈತಿ?
ಹಿಡಿ ಅಲ್ಲ. ಅರ್ಶ್ ಹಿಡಿ.
ಏ, ಅಲ್ಲಿ ಅಲ್ಲಿ ಅವ್ನ್ ಬರಲ್ಲ.
ಬಾ.
ಬೇಡ ಬೇಡ.
ನೀ ಹಿಡಿ, ನೀ ಹಿಡಿ.
ಎರಡು ದಿವಸ ಅಂಜಿಸ್ತೇನೆ, ನಾ ಹಿಡಿತೀನಿ ಬಾ.
ಅವ ಅನ್ಸ್ತಾನ, ಹೋಗ ಹೋಗಿ.
ನಾ ಹಿಡಿತೀನಿ ಬಾ.
ಅಲ್ಲಿ ಹಿಡು, ಅಲ್ಲಿ ಫೋಟೋ ವಿಡಿಯೋ ತಕೋಗ್ರಿ ಚಂದ, ಇಬ್ರು ನಿಂತೀವಿ. ಅಲ್ಲಿ ಹೋಗ್ರಿ, ಆ ಕಡೆ ಹೋಗ್ರಿ, ಬತ್ತಿ ಬಾಜುಕ.
ಏ, ದೂರ ಇರು, ದೂರ ಇರು.
ಪಪ್ಪನ ಹೇಳ್ಕೊಡ್ತೇನೆ.
ಬಾ ಬಾ, ಜಲ್ದಿ ಬಾ. ಬಾ ಹಿಡಿ. ಇದನ್ನ ಹಿಡಿ, ಹಿಂಗೆ ಹಿಡಿ, ಕೈಲಿ ಹಿಡಿ ಇದನ್ನ. ಇಷ್ಟೇ ಹಿಡಿ.
ಏ ಯಪ್ಪ.
ತಗೋ ಹಿಡಿ, ಇದನ್ನ ಹಿಡಿ, ಇದನ್ನ ಹಿಡಿ, ಇದನ್ನ ಹಿಡಿ. ಏನೂ ಆಗೋದಿಲ್ಲ.